ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರ ಇಂದಿನ ದಿನದ ಭವಿಷ್ಯ. ಇಂದು ನೀವು ಪ್ರೀತಿ ಪಾತ್ರರೊಂದಿಗೆ ಆನಂದ ಕ್ಷಣಗಳನ್ನು ಆನಂದಿಸುವಿರಿ. ನಿಮ್ಮ ಕೆಲಸ ಕಾರ್ಯವು ಸುಗಮವಾಗಿ ನಡೆಯುತ್ತದೆ. ನೀವು ಕೈಗೆತ್ತಿಕೊಂಡ ಕೆಲಸಗಳು ಪರಿಪೂರ್ಣಗೊಳ್ಳುತ್ತವೆ. ವಾಹನ ಚಲಾವಣೆಯಲ್ಲಿ ಎಚ್ಚರ ವಹಿಸಿ. ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟವ ಬಣ್ಣ ಬಿಳಿ. ವೃಷಭ ರಾಶಿ. ಇಂದು ನಿಮ್ಮ ಕುಟುಂಬದೊಂದಿಗೆ ಲವಲವಿಕೆಯಿಂದ ಕಾಲ ಕಳೆಯುವಿರಿ. ನಿಮ್ಮ ಕೆಲಸದಲ್ಲಿ ನೀವು ಅಪೇಕ್ಷಿಸಿದ ಫಲಿತಾಂಶವನ್ನ ಪಡೆಯುವಿರಿ. ನಿಮ್ಮ ಕೆಲಸದ ವಾತಾವರಣದಲ್ಲಿ ಸ್ವಲ್ಪ ಮಧ್ಯಾಹ್ನದ ಬಳಿಕ ತೊಡಕಿನಿಂದ ಕೂಡಿರುತ್ತದೆ. ಈ ಸಮಯದಲ್ಲಿ ಮೌನವೇ ಒಂದು ಔಷಧಿ. ಜೀರ್ಣಾಂಗ ಸಮಸ್ಯೆ ಎದುರಾಗಬಹುದು, ಎಚ್ಚರಿಕೆಯಿಂದ ಇರಿ. ಅದೃಷ್ಟ ಸಂಖ್ಯೆ ಒಂದು, ಅದೃಷ್ಟದ ಬಣ್ಣ ಕೆಂಪು. ಮಿಥುನ ರಾಶಿ. ಇಂದು ನಿಮ್ಮ ಮನಸ್ಸು ಗೊಂದಲ ಮತ್ತು ಅಸ್ಥಿರತೆಯಿಂದ ತುಂಬಿರುತ್ತದೆ. ನಿಮ್ಮ ತಾಯಿ ಕುರಿತು ನೀವು ಹೆಚ್ಚು ಭಾವುಕರಾಗಬಹುದು. ಕುಟುಂಬದ ಚರ ಆಸ್ತಿಗಳ ಸಂಬಂಧಿಸಿದ ಚರ್ಚೆಗಳಿಂದ ದೂರವಿರಿ. ಪ್ರಯಾಣಕ್ಕೆ ಈ ದಿನ ಸೂಕ್ತವಲ್ಲ. ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು, ಅದೃಷ್ಟದ ಬಣ್ಣ ಹಳದಿ. ಕಟಕ ರಾಶಿ. ಈ ದಿನ ಒಡ ಹುಟ್ಟಿದವರಿಂದ ತುಂಬಾ ಲಾಭಗಳನ್ನು ಪಡೆಯುವಿರಿ. ಹಳೆಯ ಸ್ನೇಹಿತರ ಭೇಟಿ ಆಗುವುದು. ಇಂದಿನ ಎಲ್ಲ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನು ಸಾಧಿಸುವಿರಿ. ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ನೀವು ಗೌರವ ಸಂಪಾದಿಸುವಿರಿ. ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು, ಅದೃಷ್ಟದ ಬಣ್ಣ ನೀಲಿ. ಸಿಂಹರಾಶಿ. ಇಂದು ಕೆಲಸದಲ್ಲಿ ಸಾಮರ್ಥ್ಯವನ್ನು ಹೆಚ್ಚಿಸಿ ನಿಂತುಕೊಂಡ ಕೆಲಸದ ಬಗ್ಗೆ ಹೆಚ್ಚಿನ ಜಾಗ್ರತೆ ವಹಿಸಿ ಮೇಲಾಧಿಕಾರಿಗಳೊಂದಿಗೆ ಚರ್ಚೆಯನ್ನ ಹಿಂದಿಡಿ. ಈ ದಿನವು ಸಾಮಾನ್ಯ ದಿನವಾಗಲಿದೆ. ಆದರೂ ಕುಟುಂಬದ ಬೆಂಬಲ ನಿಮ್ಮನ್ನ ಸಂತೋಷ ಪಡಿಸುತ್ತದೆ. ನಿಮ್ಮ ರಾಶಿಯ ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ಬಣ್ಣ ಕಂದು. ಕನ್ಯಾ ರಾಶಿ. ಈ ದಿನವು ನಿಮಗೆ ಉಜ್ವಲವಾಗಿದೆ. ಉತ್ತಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ಹೊಂದುತ್ತೀರಿ. ಧನಲಕ್ಷ್ಮಿ ನಿಮ್ಮ ಮೇಲೆ ಅನುಗ್ರಹ ತೋರುತ್ತಾಳೆ. ಕೈ ಎತ್ತಿಕೊಂಡ ಕೆಲಸಗಳು ಪರಿಪೂರ್ಣವಾಗಿ ಮುಗಿಸುತ್ತೀರಿ. ಹೊಸ ವಾಹನ ಖರೀದಿಗೆ ಒಳ್ಳೆಯ ದಿನ. ನಿಮ್ಮ ರಾಶಿಯ ಅದೃಷ್ಟದ ಸಂಖ್ಯೆ ಎರಡು, ಅದೃಷ್ಟದ ಬಣ್ಣ ಕೆಂಪು. ತುಲಾರಾಶಿ. ಈ ದಿನವು ನಿಮ್ಮ ಸಿಟ್ಟಿನ ಮೇಲೆ ನಿಯಂತ್ರಣವಿರಲಿ. ಸಾಧ್ಯವಾದರೆ ಎಲ್ಲ ರೀತಿಯ ವಾಗ್ದಾನಗಳಿಂದ ದೂರವಿರಿ. ಇಂದು ನೀವು ಕೆಲವು ದೈಹಿಕ ತೊಂದರೆಗಳನ್ನು ಅನುಭವಿಸಬಹುದು. ವಿಶೇಷವಾಗಿ ಅಪಾಯಕ್ಕೆ ಸಿಲುಕಬಹುದು. ಕಾನೂನು ಸಂಬಂಧಿಸಿದ ಕಾರ್ಯಗಳಲ್ಲಿ ಇಂದು ಎಚ್ಚರ ವಹಿಸಿ. ಅದೃಷ್ಟದ ಸಂಖ್ಯೆ ಏಳು, ಅದೃಷ್ಟದ ಬಣ್ಣ ಬಿಳಿ. ವೃಶ್ಚಿಕ ರಾಶಿ. ಈ ದಿನವು ಲಾಭದಾಯಕ ದಿನವಾಗಿದೆ. ನೀವು ನಿರೀಕ್ಷಿಸಿದ ಎಲ್ಲ ಪ್ರಾಪಂಚಿಕ ಸಂತೋಷಗಳು ನಿಮಗೆ ಸಿಗಲಿವೆ. ಉದ್ಯಮಗಳಿಗೆ ಅಧಿಕ ಲಾಭ ಉಂಟಾಗಲಿದೆ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕೆಲಸದ ಬಗ್ಗೆ ಸಂತೋಷ ವ್ಯಕ್ತಪಡಿಸುತ್ತಾರೆ. ಅದೃಷ್ಟದ ಸಂಖ್ಯೆ ಒಂಬತ್ತು, ಅದೃಷ್ಟದ ಬಣ್ಣ ಕೆಂಪು.
ಧನಸು ರಾಶಿ. ಈ ದಿನವು ನಿಮಗೆ ಅದೃಷ್ಟ ದಿನವೂ ಆಗಿದೆ. ಇಂದು ಸ್ನೇಹಿತರ ಜೊತೆ ಪ್ರಯಾಣ ಉತ್ತಮವಾಗಿದೆ. ಹೂಡಿಕೆಗೆ ಒಳ್ಳೆಯ ದಿನ. ಬಂಧು ಮಿತ್ರರಿಂದ ಸಂತೋಷದ ಸುದ್ದಿ. ಕೆಲಸದಲ್ಲಿ ಇಂದು ಬಡ್ತಿ ಸಿಗುವ ಸಾಧ್ಯತೆಗಳಿವೆ. ನಿಮ್ಮ ರಾಶಿಯ ಅದೃಷ್ಟದ ಸಂಖ್ಯೆ ಎರಡು, ಅದೃಷ್ಟದ ಬಣ್ಣ ನೀಲಿ. ಮಕರ ರಾಶಿ. ಭಾಷಾ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಈ ದಿನವು ಉತ್ತಮವಾಗಿದೆ. ದಿನದ ಹೆಚ್ಚು ಸಮಯವು ಚರ್ಚೆಯೊಂದಿಗೆ ಕಾಲ ಕಳೆಯುವಿರಿ. ನಿಮ್ಮ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯವು ಚಿಂತೆಯ ಕಾರಣವಾಗಬಹುದು. ಆಲೋಚಿಸದೆ ಖರ್ಚು ಮಾಡಬೇಡಿ. ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು, ಅದೃಷ್ಟವನ್ನು ತಂದುಕೊಡುವ ಬಣ್ಣ ಕಪ್ಪು. ಕುಂಭರಾಶಿ. ಇಂದು ಅತ್ಯಂತ ಸಂತೋಷದ ದಿನವಾಗಿದೆ. ಇಂದು ಚರ್ಚೆಯಲ್ಲಿ ನಿಮ್ಮ ಎದುರಾಳಿಯನ್ನ ಸೋಲಿಸುತ್ತೀರಿ. ಇದರಿಂದ ನಿಮ್ಮ ಕೀರ್ತಿ ಹೆಚ್ಚಾಗುತ್ತದೆ. ಮನೆ ಮತ್ತು ಕೆಲಸದ ವಾತಾವರಣ ಸಂತೋಷವಾಗಿರುತ್ತದೆ. ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ಬಿಳಿ. ಕೊನೆಯದಾಗಿ ಮೀನರಾಶಿ. ಇಂದು ನೀವು ಕ್ರಿಯಾಶೀಲರಾಗಿರುತ್ತೀರಿ. ಉದ್ಯಮಿಗಳು ಹೊಸ ಮತ್ತು ಅನ್ಯೋನ್ಯ ಲಾಭದಾಯಕ ಪಾಲುದಾರಿಕೆಯಲ್ಲಿ ವೇಗವಾಗಿ ಮುಂದಕ್ಕೆ ಸಾಗುತ್ತಾರೆ. ನಿಮ್ಮ ಪ್ರೇಮ ಜೀವನವು ಅರಳಲಿದೆ. ನಿಮ್ಮ ಸಾಮಾಜಿಕ ಜೀವನವು ಯಶಸ್ವಿಯಾಗಲಿದೆ. ನಿಮ್ಮ ರಾಶಿಯ ಅದೃಷ್ಟದ ಸಂಖ್ಯೆ ನಾಲ್ಕು, ಅದೃಷ್ಟದ ಬಣ್ಣ ಕಂದು. ಇದಿಷ್ಟು ಇಂದಿನ ಮಾಹಿತಿ. ನಾಳೆಯ ಮಾಹಿತಿಗಾಗಿ ತಪ್ಪದೇ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.